ಪೊಲಿ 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 ಪೊಲಿಯೋ. POSAKURAL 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 POSAKURAL.
ವೀಕ್ಷಕ ಬಾಂಧವರಿಗೆ ನಮಸ್ಕಾರ. ನಿಕ್ಲೇನ್ ಮಾತ ಮೊಕ್ಕೆಡುತ್ಕೊಂಡು ಪೊಸಕುರಲ್ದ ಇನಿತ ಸುದ್ದಿಗೊಂಚಿನ ಶುರುವಂತೊಂದುಲ್ಲ. ಇತ್ತೆ ಇನಿತ ಸುದ್ದಿ ತಿರ್ಲೇನು ಕೇಳನೆ. ಸುದ್ದಿಗೊಂಚಿಲಿಗೆ ಸ್ವಾಗತ. ಬಸ್ಸುಡು ಅನಾರೋಗ್ಯಗೊಳಪಡೆಯಿನ ವಿದ್ಯಾರ್ಥಿನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಾದ ಮಾನವೀಯತೆ ಮೆರೆಯಿನ ಕೃಷ್ಣ ಪ್ರಸಾದ್ ಟ್ರಾವೆಲ್ಸ್ ಬಸ್ ಸಿಬ್ಬಂದಿಲೆಗ್ tulu ಚಲನಚಿತ್ರ ನಿರ್ಮಾಪಕರನ ಸಂಘದ ವತಿರ್ದು ಅಭಿನಂದನೆನು ಕುಡ್ಲದ ಬನ್ಸ್ ಹಾಸ್ಟೆಲ್ ಕೈತಲ್ದ ಹೋಟೆಲ್ ವುಡ್ಲ್ಯಾಂಡ್ ಸಭಾಂಗಣಡ್ ಶನಿವಾರ ನಡಪಾಯರು.
ಬಸ್ಡ್ ಅನಾರೋಗ್ಯಗೊಳಗಾಯಿನ ವಿದ್ಯಾರ್ಥಿನ ಕೂಡಲೇ ಆಸ್ಪತ್ರೆಗೆ ದಾಖಲಿಸಾದ ಮಾನವೀಯತೆ ಮೆರೆಯಿನ ಕೃಷ್ಣ ಪ್ರಸಾದ್ ಟ್ರಾವೆಲ್ಸ್ the bus ಚಾಲಕರು ಗಜೇಂದ್ರ ಕುಂದರ್, ನಿರ್ವಾಹಕರು ಸುರೇಶ್ ಮಹೇಶ್ ರೇನು tulu ಚಲನಚಿತ್ರ ನಿರ್ಮಾಪಕರ ಸಂಘದ ವತಿರ್ದು ಬನ್ಸ್ ಹಾಸ್ಟೆಲ್ದ ಹೋಟೆಲ್ ವುಡ್ಲ್ಯಾಂಡ್ ಸಭಾಂಗಣಡ್ ಸಂಘದ ಪದಾಧಿಕಾರಿಗಳ ಎದುರುಡು ಶನಿವಾರ ಅಭಿನಂದಿಸಾಯರು. ಕಾರ್ಯಕ್ರಮದ ಪಾಲ್ಪಡೆಯಿನ ನಿರ್ದೇಶಕರು ವಿಜಯಕುಮಾರ್ ಕೊಡಿಯಲ್ಬೈಲ್ ಬಸ್ ಸಿಬ್ಬಂದಿಲಿನ ಮಾನವೀಯತೆದ ಕಾಳಜಿ ಮೆಚ್ಚುನಂಚಿನವು, ಅಕುಲು ಪೂರ ಅಭಿನಂದನೆಗೆ ಅರ್ಹರು ಪಂಡು ತೆರಿಪಾಯರು.
ಬಸ್ ಚಾಲಕರು ನಿರ್ವಾಹಕರು ತೋಜಾದಿನಂಚಿನ ಒಂಜಿ ಮಾನವೀಯತೆದ ದೃಷ್ಟಿಡ್ ಮಲ್ದಿನಂಚಿನ ಒಂಜಿ ಕೆಲಸ ಒಂಜಿ ಜೀವನ ಒರಿಪಾದಂಡು. ನೆಕ್ ನಿರ್ಮಾಪಕರ ಸಂಘ ಸ್ಪಂದಿಸದು ಅಕ್ಲೇನ್ ಸನ್ಮಾನ ಮಲ್ಪನಂಚಿನ ಒಂಜಿ ಎಡ್ಡೆ ಕೆಲಸ ಎಂಗಳ ಅಧ್ಯಕ್ಷರು ಮಲ್ದೇರು ಧನರಾಜ್.
ಅರೆಗೆ ಅಭಿನಂದನೆ ಮಲ್ಪು. ಅಂಚನೆ ಈ ಕೆಲಸನ ಮಲ್ದಿನ ಅಂಚಿನ ಗಜರಾಜ್, ಮಹೇಶ್ ಬೊಕ್ಕ ಸುರೇಶ್ ಮಕ್ಳೆ ಮೂರು ಜನಕ್ಲ ಅಭಿನಂದನೆ ಮಲ್ತೊಂದು ಈ ಕಾರ್ಯಕ್ರಮವನ್ನು ಮಲ್ತೊಂದುಲ್ಲ.
ನಿರ್ಮಾಪಕರು ಕಿಶೋರ್ ಡಿ ಶೆಟ್ಟಿ ಪಾತ್ರೊಂದು ಇಂಚಿನ ಕಾರ್ಯಕ್ರಮ ನಿರ್ಮಾಪಕರ ಸಂಘರ್ದು ನಿರಂತರ ನಡಪಡ ಪಣದ ಹಾರೈಸಿರು.
tulu ಸಂಸ್ಕೃತಿ ಅಂಚನೆ ನಮ್ಮ ಒಂಜಿ ನಮ್ಗೆ ದಾದಾಂಡಲಿ ಏರಿಗಾನ ತೊಂದರೆ ಆಪುಂಡು ಪಂಡ ಸುರೂಕು ನಮ್ಮ ನಮ್ಮ ಬೇಲೆ ಬುಡ್ದು ಅಕನ ಬೇಲೆ ನಮ್ಮ ಸ್ಪಂದಿಸುವ. ಓಲಾಂಡಲ ಆಕ್ಸಿಡೆಂಟ್ ಆಂಡಲ ನಮ್ಮ ಸುರೂಕು ಒಂಜಿ ಆ ಪೇಷಂಟ್ ನಮ್ಮ ಸುರು ಆಸ್ಪತ್ರೆ ಎತ್ತೊಂದು ಪೋಪಿನಂಚಿನ ಬೇಲೆ ನಮ್ಮ ನಿರಂತರವಾದ ಅವು ನಮ್ಮ tulu ನಮ್ಮ ಸಂಸ್ಕೃತಿ ಉಂಡು, ನಮ್ಮ ನೆತ್ತರೆಡೆ ಉಂಡು. ಅಂಚ ಆ ಬೇಲೆ ನಾಕುಲು ಖಂಡಿತವಾದ ಮಲ್ತದೇರು. ನಿಜವಾದ ಅಕ್ಲೆಗೆ ಸನ್ಮಾನ ಆವಡಾಯನ ಅವು ಅರ್ಹತೆ ಇತ್ತ ಅಕ್ಲೆ ಇತ್ತಿನೆಟೆ ಅವು ಆವೊಂದುಂಡು. ಖಂಡಿತವಾದ್ಲ ಎಡ್ಡೆ ಬೇಲೆ ಮಲ್ತಿದ್ದಾರೆ. ನಿಖಿಲೆಗೆ tulu ಚಿತ್ರ ನಿರ್ಮಾಪಕ ಸಂಘದ ವತಿರ್ದು ನಿಖಿಲೆಗೆ ಅನಂತ ಅನಂತ ಧನ್ಯವಾದ ಪನೊಂದು ನಾನು ದುಂಬಗಲ ಇಂಚಿನ ಬೇಲೆ ಮಲ್ತೊಂದೇ ಉಪ್ಪುಲೆ. ದಾಯೆಪಂಡ ಆಯ್ನಾತ್ ಇತ್ತೆ ರೋಡ್ಲ ಸರಿ ಆಯ್ನಾತ್ ಅಂಚಾದ್ ಆಕ್ಸಿಡೆಂಟ್ ಆಪುನ ಆವಂದಿಲಕ ತೂವೊಂದು ಆಯ್ನಲ್ಪ ಅಕ್ಲೆಗೆ ಆಯ್ನಾತ್ ಬೇಗ ಒಂಜಿ ತುರ್ತು ವೈದ್ಯಕೀಯ ಚಿಕಿತ್ಸೆ ಮಲ್ಪುನಂಚಿನ ಕಾರ್ಯಕ್ರಮ ಮಲ್ಪುಲೆ ಪಂದ್ ಪನ್ನೊಂದು.
tulu ಚಲನಚಿತ್ರ ನಿರ್ಮಾಪಕರ ಸಂಘದ ಅಧ್ಯಕ್ಷರು ಆರ್ ಧನ್ರಾಜ್ ಗುರ್ಕಾರ್ಮೆ ವಹಿಸಿದ್ದರು. ಉಪಾಧ್ಯಕ್ಷರು ಪ್ರವೀಣ್ ಕುಮಾರ್ ಕೊಂಚಾಡಿ, ನಿರ್ಮಾಪಕರು ಮಾಲಾಡಿ ಬಾಲಕೃಷ್ಣ ಶೆಟ್ಟಿ, ಬಾಳ ಜಗನ್ನಾಥ್ ಶೆಟ್ಟಿ ಕಾರ್ಯಕ್ರಮದ ಪಾಲ್ಪಡೆದಿದ್ದರು.
ಸುದ್ದಿಗೊಂಚಲಿಗೆ ಸ್ವಾಗತ. ತೊಕ್ಕೋಟು ಒಳಪೇಟೆದ ರೈಲ್ವೆ ಪಟ್ಟೆನು ಕಡಪೆರ ಫ್ಲೈಓವರ್ ಕಟ್ಟುದು ಕೊರಡು ಪಂಡದು ಒತ್ತಾಯಿಸಾದ ಬಕ್ಕ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ಕೊರ್ಪಿನ ಬ್ಯಾಂಕ್ ಲೋನ್ ವಿಳಂಬ ನೀತಿನ ಖಂಡಿಸಾದ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ವತಿರ್ದು ಪ್ರತಿಭಟನೆಯನ್ನು ತೊಕ್ಕೋಟು ಫ್ಲೈಓವರ್ ತಿರ್ತಡು ಶುಕ್ರವಾರ ನಡಪಾಯರು.
ತೊಕ್ಕೊಟ್ಟು ಒಳಪೇಟೆದ ರೈಲ್ವೆ ಪಟ್ಟೆದ ಕ್ರಾಸಿಂಗ್ ಬಗೆಟ್ ಸುಮಾರು ವರ್ಷದ ಹೋರಾಟ ನಡೆತದಿತ್ತದು. ರೈಲ್ವೆ ಪಟ್ಟೆನ್ ಕಡಪೆರೆ ಫ್ಲೈಓವರ್ ಕಟ್ಟುಡು ಪಂಡುದು ಒತ್ತಾಯಿಸಾದು ಬೊಕ್ಕ ವಿದ್ಯಾರ್ಥಿಲೇನ ವಿದ್ಯಾಭ್ಯಾಸ ಕೊರ್ಪುನ ಬ್ಯಾಂಕ್ ಲೋನ್ ಕೊರಿಯರ ವಿಳಂಬ ಮಲ್ಪುನ ಕೇಂದ್ರ ಸರ್ಕಾರದ ಧೋರಣೆ ವಿರುದ್ಧ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ವತಿರ್ದು ಪ್ರತಿಭಟನೆನ್ ತೊಕ್ಕೊಟ್ಟುದ ಫ್ಲೈಓವರ್ ತೀರ್ಥ ಶುಕ್ರವಾರ ನಡಪಾಯರು. ಪ್ರತಿಭಟನೆಡು ಪಾಲ್ಪಡೆದ ಪಾತೆರ್ನ ಉಳ್ಳಾಲ ನಗರಸಭಾ ಸದಸ್ಯರು ದಿನಕರ ಉಳ್ಳಾಲ ತಂಗ್ಳೂರ ಅಂಡರ್ ಪಾಸ್ ನಿರ್ಮಾಣಗಾದ ಕೇಂದ್ರ ರೈಲ್ವೆ ಸಚಿವರಾದಿತ್ತನ ಆಸ್ಕರ್ ಫೆರ್ನಾಂಡಿಸ್ ರೇಡ ಪಾತ್ರಕತೆ ನಡಪಾದಿತ್ತ. ಆಂಡ ಉಳ್ಳಾಲ ಪುರಸಭೆದ ಸಡ್ಡಿರ್ದು ಅವು ಸಫಲ ಆತಿಜಿ. ಇತ್ತೆ ವಿ ಸೋಮಣ್ಣರೇರು ರೈಲ್ವೆ ಸಹಾಯಕ ಸಚಿವರಾತಿರು. ಮಾತೆರ್ಲ ಒಂಜಾದು ತೊಕ್ಕೊಟ್ಟು ರೈಲ್ವೆ ಕ್ರಾಸಿಂಗ್ ಸಮಸ್ಯೆದ ಬಗೆಟ್ ದಕ್ಷಿಣ ಕನ್ನಡ ಜಿಲ್ಲಾ ಸಂಸದರು ಕ್ಯಾಪ್ಟನ್ ಬ್ರಿಜೇಶ್ ಚೌಟೇರ್ನ ಗೇನ ಕನತದು ಐನಾತ್ ಬೇಗ ಅಂಡರ್ ಪಾಸ್ ನಿರ್ಮಾಣಕ್ಕೆ ಪ್ರಯತ್ನಿಸಾವುಡು ಪಂಡದು ತೀರ್ಪಾಯರು.
ಹಲವಾರು ಬಾರಿ ರೈಲ್ವೆ ಅಧಿಕಾರಿಗಳು ಪೊಲೀಸರನ್ನು ಇಟ್ಕೊಂಡು ಬಂದು ಆ ರಸ್ತೆಯನ್ನು ಬಂದ್ ಮಾಡುವಾಗ ಹಲವಾರು ತಡೆಗಟ್ಟಿ ನಾವೇ. ಆದರೂ ತಡೆಗಟ್ಟಲಿಕ್ಕೆ ನಮಗೆ ಆಗಲಿಲ್ಲ, ಆಗುದಿಲ್ಲ. ಯಾಕಂತ ಹೇಳಿದ್ರೆ ರೈಲ್ವೆ ಹಳಿಯನ್ನು ಯಾರು ಆಚೆ ಈಚೆ ಇದು ಇಲ್ಲಿಗಲ್ ಪಾಸ್, ಇದು ಯಾರೂ ಹೋಗ್ಲಿಕ್ಕೆ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದ ನಾವು ಹೋಗ್ತಾ ಇದ್ದೀವಿ, ಅದು ಇಲ್ಲಿಗಲ್ ಆಗ್ತಾ ಇದ್ದೇವೆ. ಒಂದು ಪಟ್ಟಿ ಇರುವಾಗ ಒಂದು ಟ್ರೈನ್ ಹೋಗುವಾಗ ನಮಗೆ ಸಾಧಾರಣ ಆಗ್ತಾ ಇತ್ತು, ಸಮಸ್ಯೆ ಇರಲಿಲ್ಲ. ಈಗ ಎರಡು ಕಡೆ ಎರಡು ಹಳಿ ಇತ್ತು, ಮೂರು ಪಟ್ಟಿ ಉಂಟು ಮತ್ತು ಎರಡು ಕಡೆಯಿಂದ ಟ್ರೈನ್ ಹೋಗುವಾಗ ನಾವು ಹೋಗುದು ಕೂಡ ಡೇಂಜರಸ್. ಇಡೀ ಇವರ ಸಮೀಕ್ಷೆ ಪ್ರಕಾರ ಒಂದು ದಿವಸದಲ್ಲಿ ಸಾಧಾರಣ ಇಲ್ಲಿಂದ ಪಾಲ್ಘಾಟ್ನವರೆಗೆ 4-5 ಮಂದಿ ದಿವಸಕ್ಕೆ ಒಂದೊಂದು ಗಂಟೆಗೆ ಅಂದ್ರೆ ಒಂದು ಅರ್ಧ ಅರ್ಧ ಗಂಟೆಗೆ ಸಾಯ್ತಾ ಇದ್ದಾರೆ ಇದೇ ರೀತಿ ಹಳಿ ಹಳಿ. ಇಲ್ಲಿ ಬ್ಯಾರಿಕೇಡ್ ಅಂತ ಹೇಳಿದ್ರೆ ಕಾಂಕ್ರೀಟ್ ಹಾಕ್ಲಿಕ್ಕೆ ಮೊನ್ನೆ ಬಂದಿದ್ರು, ಅದನ್ನು ನಾನು ತಪ್ಪಿಸಿದ್ದೇನೆ, ಈಗ ಸ್ವಲ್ಪ ಹೋಗ್ಲಿ ಅಂತೇಳಿ. ನನಗೆ ಒಳ್ಳೆ ಸಂಪರ್ಕ ಉಂಟು ರೈಲ್ವೆ ಅಧಿಕಾರಿಗಳು, ಯಾಕಂದ್ರೆ ನಾನು ರೈಲ್ವೆ ಕಾಂಟ್ರಾಕ್ಟ್ ಕೂಡ, ನಾನು ಇಂಜಿನಿಯರ್ ಕೂಡ. ನಾವು UT Khader ಅವರು ನಾವು ಒಂದ್ಸಲ ಡೆಲ್ಲಿಗೆ ಹೋಗಿ ಇದರ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೇವೆ ಆಸ್ಕರ್ ಫರ್ನಾಂಡಿಸ್ ಹತ್ರ. ಆವಾಗಲೇ ಕೂಡ ನಾವು ಡಬ್ಲಿಂಗ್ ಆಗುವಾಗ ಇದರ ಬಗ್ಗೆ ನಾವು ಹಲವಾರು ಬಾರಿ ವಿನಂತಿ ಮಾಡಿದ್ದೇವೆ. ಇದಕ್ಕೆ ನಮ್ಮ ನಗರಸಭೆ ಸಹ ಒಂದು ರೀತಿಯಲ್ಲಿ ಹೊಣೆಗಾರಿಕೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಸಲ ಇವರು ಫುಟ್ ಓವರ್ ಬ್ರಿಡ್ಜ್ ಮಾಡ್ಬೇಕಂತ ಹೇಳಿ ನಗರಸಭೆಗೆ ಒಂದು ಲೆಟರ್ ಬಂದಿತ್ತು ರೈಲ್ವೆಯಿಂದ. ಆ ಸಂದರ್ಭದಲ್ಲಿ ನಮಗೆ ಹಣ ಇರಲಿಲ್ಲ ಕೊಡ್ಲಿಕ್ಕೆ, 2 ಕೋಟಿಯಷ್ಟು ಆಗ್ತಾ ಅಂತ ಹೇಳಿ. ಅದು ಆಗಿದೆ, ಆದರೆ ಬಿದ್ದು ಹೋಗಿತ್ತು. ಅದರ ನಂತರ ಅದನ್ನು ಫಾಲೋ ಅಪ್ ಮಾಡ್ಲಿಕ್ಕೆ ಯಾರಿಗೂ ಆಗಲಿಲ್ಲ. ಈಗ ಹಲವಾರು ಬಾರಿ ನಾವು ಡಬ್ಲಿಂಗ್ ಆಗುವಾಗ ಇಲ್ಲಿ ಪ್ರತಿಭಟನೆ ನಾವು ಅಲ್ಲಿ ಮಾಡಿದ್ದೇವೆ, ರೈಲ್ವೆ ಟ್ರ್ಯಾಕ್ ಅಲ್ಲಿ ಕುತ್ಕೊಂಡಿದ್ದೇವೆ, ನಮ್ಮ ಮೇಲೆ ಕೇಸ್ ಕೂಡ ಆಗಿದೆ. ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದಯಮಾಡಿ ಇದನ್ನು ಮುಂದುವರಿಸಿಕೊಂಡು ಹೋಗಿ. ಯಾಕಂತ ಹೇಳಿದ್ರೆ ಇಲ್ಲಿ ರೈಲ್ವೆ ಎಲ್ಲ ಎಲ್ಲರೂ ಕೂಡ ಸೇರ್ಬೇಕಿದೆ, ನಾವೊಬ್ಬರೇ ಒಬ್ಬರಿಂದ ಆಗ್ಲಿಕ್ಕಿಲ್ಲ. ಆದ್ರೆ ಎಲ್ಲ ಆಫೀಸರ್ಗಳ ಪರಿಚಯ ನನಗೆ ಉಂಟು. ಈಗಾಗಲೇ MP ಅವರು ಇದರ ಬಗ್ಗೆ ಗಮನಕ್ಕೆ ತಂದ್ರೆ ಅವರ ಮುಖಾಂತರ, ಅಥವಾ ಈಗ ಸೋಮಣ್ಣನವರು ಮಿನಿಸ್ಟರ್ ಇದ್ದಾರೆ, ಅವರ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೊಟ್ಟರೆ ಬೇಗನೆ ಮಾಡಿಸ್ಬೋದು ಅಂತ ಹೇಳಿ. ಯಾಕಂದ್ರೆ ಇದು ರೈಲ್ವೆ ಬೋರ್ಡ್ನಿಂದ ಆಗುವಂತ ಕೆಲಸ, ಇಲ್ಲಿಯ ಆಫೀಸರ್ಗಳು ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಇದಕ್ಕೆ ಹಣ ತುಂಬಾ ಬೇಕಾಗ್ತದೆ, ಅದು 3-4 ಕೋಟಿಯಷ್ಟು ಬೇಕಾಗ್ತದೆ. ಮತ್ತು ಒಂದು ಮಾತ್ರ ಒಂದು ಹೇಳ್ತೇನೆ, ಈ ರೈಲ್ವೆ ಹಳಿಯ ಬ್ಯಾರಿಕೇಡ್ ನಾವು ತೆಗೆಯದೇ ಇಲ್ಲ. ಯಾರು ತೆಗೆಲಿಕ್ಕೆ ಮುಟ್ಟಿದ್ದಾರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತದೆ. ಅದರಿಂದ ನಾವು ಯಾರು ಅದರ ಪ್ರಯತ್ನ ಮಾಡ್ಲಿಕ್ಕೆ ಹೋಗುದು ಬೇಡ. ನಾವು ಆದಷ್ಟು ಇದಕ್ಕೆ ಅಂಡರ್ ಪಾಸ್ ಅಥವಾ ಫುಟ್ ಓವರ್ ಬ್ರಿಡ್ಜ್ ಅಂತ ಹೇಳ್ತೇವೆ, ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಆಗ್ತದೆ. ಇದು ನಮ್ಮೆಲ್ಲ ಪ್ರಯತ್ನದಿಂದ ಒಂದು ವರ್ಷದಲ್ಲಿ ಮಾಡ್ಲಿಕ್ಕೆ ಆಗ್ತದೆ.
ಸಂತ ಸೆಬಾಸ್ಟಿಯನ್ ಧರ್ಮ ಕೇಂದ್ರದ ಪ್ರಧಾನ ಧರ್ಮಗುರುಕ್ಲು ವಂದನೀಯ ಫಾದರ್ ಸಿಪ್ರಿಯನ್ ಪಿಂಟೋ, ವಿದ್ಯಾರ್ಥಿ ಮುಖಂಡರು ರಿಷೆಲ್ ಡಿಸೋಜಾ, ಕುಡ್ಲಾ ಕೆಥೋಲಿಕ್ ಸಭಾ ಅಧ್ಯಕ್ಷರು ಆಲ್ವಿನ್ ಡಿಸೋಜಾ, ಭಾಸ್ಕರ ತೊಕ್ಕೋಟು, ಉಳ್ಳಾಲ ನಗರಸಭೆ ಸದಸ್ಯರು ಬಾಸಿಲ್ ಡಿಸೋಜಾ, ವೀಣಾ ಶಾಂತಿ ಡಿಸೋಜಾ, ಆಸಿಫ್ ಅಂಬಟಡಿ, ಉಳ್ಳಾಲ ಎನ್ಎಸ್ಯುಐ ಅಧ್ಯಕ್ಷರು ಶಾಹಿಲ್ ಮಂಚಿಲಾ, ದೀಪಕ್ ಪಿಲಾರ್, ಸಾಜಿದ್ ಉಳ್ಳಾಲ, ನಾಸೀರ್ ಸಾಮನಿಗೆ, ವಿದ್ಯಾರ್ಥಿ ಮುಖಂಡರು ಸಫ್ವಾನ್ ಕೆರೆಬೈಲ್ ಪ್ರತಿಭಟನೆಡು ಪಾಲ್ಪಡೆದಿದ್ದರು. ಡೆಮೆಟ್ರಿಯಸ್ ಡಿಸೋಜಾ ಸುಧಾರಿಕೆ ಮಲ್ತೆರು. ಸಿರಿಲ್ ರಾಬರ್ಟ್ ಡಿಸೋಜಾ ಸೊಲ್ಮೆ ಸಂದಾಯರು.
ಕೈಕಂಬ ಕೆತ್ತಿಕಲ್ಲಡು ಗುಡ್ಡೆ ಜರ್ತದು ಅವ್ಯಾಹತವಾದ ಮಣ್ಣು ದೆತ್ತಿನಟ್ಟು ಮಲ್ಲ ಮಟ್ಟದ ತೊಂದರೆ ಆದುಪ್ಪನೋ ತೋಜೊಂದುಂಡು. ಈ ಬಗೆಟ್ ಮಲ್ಲ ಮಟ್ಟದ ತನಿಖೆಗೆ ಆದೇಶ ಕೊರ್ಪ ಪಂಡದು ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ತಿಳಿಪಾದರು.
ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಬರ್ಸದು ತೊಂದರೆ ಆಯ್ನ ಪ್ರದೇಶಗಳಿಗೆ ಶುಕ್ರವಾರ ಭೇಟಿ ಕೊರಿಯರು. ಈ ಪೊರ್ತು ಕೆತ್ತಿಕಲ್ ಪ್ರದೇಶಕ್ಕೆ ಭೇಟಿ ಕೊರ್ದು ಭೀಕರತೆ ತೂದು ಆತಂಕ ವ್ಯಕ್ತಪಡಿಸಾಯರು. ಕೈಕಂಬ ಕೆತ್ತಿಕಲ್ಡು ಗುಡ್ಡೆ ಜರ್ತದು ಅವ್ಯಾಹತವಾದ ಮಣ್ಣು ದೆತ್ತಿನೆರ್ದು ಮಲ್ಲಮಟ್ಟದ ಸಮಸ್ಯೆ ತೋಜಿದು ಬರನುಂಡು. ಈ ಬಗೆಟ್ ಮಲ್ಲಮಟ್ಟದ ತನಿಖೆಗೆ ಆದೇಶ ಕೊರ್ಪ ಪಂಡದು ಸಚಿವರು ದಿನೇಶ್ ಗುಂಡೂರಾವ್ ತೀರ್ಪಾಯರು.
ಒಂದು ಏನು ಅಲ್ಲಿ ಹೆಚ್ಚು ಅದು ಹಿನ್ನೀರು ಅಲ್ಲಿ ಸ್ಟ್ಯಾಗ್ನೇಟ್ ಆಗ್ತಾ ಇರೋದ್ರಿಂದ ಅದರಿಂದ ಹೆಚ್ಚು ಮುಳುಗಡೆ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. ನೋಡಿಕೊಂಡು ಅಲ್ಲಿ ಜನ ನಮಗೇನು ಪರಿಹಾರದ ಬಗ್ಗೆ ನಮಗೇನು ಹೆಚ್ಚಿನ ನಮಗೇನು ಆಸಕ್ತಿ ಏನಿಲ್ಲ. ಆದರೆ ನಮಗೆ ಇದಕ್ಕೆ ಈ ಒಂದು ಮತ್ತೆ ಇದೇ ರೀತಿ ಆಗದೆ ಇರ್ತಕ್ಕಂಥದ್ದು ಅದ್ರ ಬಗ್ಗೆ ನೋಡಬೇಕು ಅಂತ ಹೇಳಿದ್ದಾರೆ.
ಸರ್, 11 ವರ್ಷದಿಂದ ಅಲ್ಲಿ ಸಮಸ್ಯೆ ಇದೆ.
ಅದಕ್ಕೆ ಈಗ ನಾವು ಈಗ ಒಂದು ಟೆಕ್ನಿಕಲ್ ಕಮಿಟಿನ ನಾವು ಇಲ್ಲಿ ಬರೋದಕ್ಕೆ ಹೇಳಿದ್ದೀವಿ. ಅವರು ಏನು ಈ ಪ್ರದೇಶ ಏನಿದೆ ಇಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆಲ್ಲ ಇದರದ್ದು ಮತ್ತು ಅದರದ್ದೆಲ್ಲ ಒಂದು ಟೆಕ್ನಿಕಲ್ ಅನಲೈಸ್ ಮಾಡಿ ಯಾವ ಥರ ಮಾಡಿದ್ರೆ ಅದು ಅಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇಳಿದಿದೆ, ಭಾರಿ ಒಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟು ಇಲ್ಲಿ ಆಗ್ತಾ ಇರೋದ್ರಿಂದ ಬಹುಶಃ ಈ ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಹೆಸರಿನಲ್ಲಿ ಈ ಸಾಕಷ್ಟು ಇಲ್ಲಿಯ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಈಗ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾಹತವಾಗಿ ಇದನ್ನೆಲ್ಲ ಒಂದು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ. ಖಂಡಿತ ಇದು ಭಾಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇ ಈಗ ನಮ್ಮ ಜಿಲ್ಲಾಡಳಿತಗೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರ ಗಮನಕ್ಕೆ ಕೂಡ ಬಂದಿತ್ತು. ಆವಾಗ ಅವರು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಮ್ಮ ಕಾರ್ಪೊರೇಷನ್ ಕೂಡ ಹೇಳಿದರು. ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದ್ರ ಬಗ್ಗೆನೂ ನಾವು ನೋಡಬೇಕಾಗ್ತದೆ. ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ರೀತಿಯಾಗಿ ಬಿಟ್ಟಿದ್ದಾರೆ, ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೋದಕ್ಕೆ ನಾನೀಗ ಆದೇಶ ಮಾಡ್ತೀನಿ. ಯಾವ ಹಂತದಲ್ಲಿ ಯಾರು ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ನಾನು ಖಂಡಿತವಾಗಿ ಆದೇಶ ಮಾಡಿಸ್ತೀನಿ. ಸೂಕ್ಷ್ಮವಾದ ಪ್ರದೇಶಗಳು ಮತ್ತು ಮನೆಗಳು ಬೀಳುವಂಥ ಸಹ ಒಂದು ಏನು ಅಂಥ ಒಂದು ಮನೆಗಳ ಪರಿಸ್ಥಿತಿಯನ್ನು ನೋಡಿಕೊಂಡು ಅವ್ರಿಗೆಲ್ಲರೂ ಕೂಡ ಸ್ಥಳಾಂತರ ಮಾಡುವಂಥದ್ದು ಮತ್ತು ಮಳೆ ಬಂದಿರೋ ಕಡೆ ಅವರಿಗೆಲ್ಲ ನಾವು ಪರಿಹಾರ ಕೊಡುವಂಥದ್ದು, ಮನೆಗಳು ಬಿದ್ದಿದ್ರೆ ಅದಕ್ಕೂ ಕೂಡ ಪರಿಹಾರ ಕೊಡುವಂಥದ್ದು, ಮತ್ತು ಪುನರ್ವಸತಿ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಅದನ್ನು ಹೊಸದಾಗಿ ಮನೆ ಕಟ್ಸೋದಕ್ಕೂ ಕೂಡ ನಾವು ಅವ್ರಿಗೆಲ್ಲ ರೀತಿಯ ನೆರವನ್ನು ಆ ಮನೆಗಳು ಕೂಡ ನೀಡ್ತೀವಿ. ಸೊ ಗೌರ್ಮೆಂಟ್ ಮತ್ತು ಪ್ರತಿ ಪಂಚಾಯತಿಗೆ ಏನು ತಕ್ಷಣಕ್ಕೆ ಖರ್ಚಿಗೆ ಕೂಡ ನಾವು ಎಲ್ಲ ಪ್ರತಿ ಪಂಚಾಯತಿ ಕೂಡ ಗ್ರಾಮ ಪಂಚಾಯತಿಗೆ ದುಡ್ಡು ಕೊಟ್ಟಿದ್ದೀವಿ. 25,000, 15,000 ರೂಪಾಯಿ ಯಾವುದೇ ಸಣ್ಣ ಪುಟ್ಟ ಖರ್ಚು ಅದನ್ನು ನೀವು ಮಾಡ್ಕೋಬೇಕು. ಮತ್ತು ಬೇರೆ ಉಳಿದಿರೋದನ್ನು ಕೂಡ ಖಂಡಿತವಾಗಿ ನಾವು ಮಾಡೋದಕ್ಕೆ ನಮ್ಮ ಸರ್ಕಾರದಿಂದ ಸಾಕಷ್ಟು ಹಣ ಅವರ ಬ್ಯಾಂಕ್ನಲ್ಲಿ PD ಅಕೌಂಟಲ್ಲಿ ನಾವು ಡಿಪಾಸಿಟ್ ಮಾಡಿ ಇಟ್ಟಿದ್ದೀವಿ. ಸೊ ಹಣದ ಒಂದು ಖರ್ಚು ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇದನ್ನು ನಾವು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಅದು ಲೋಕಲ್ ಗೌರ್ಮೆಂಟ್ಗೆ ನಾವು ಸಂಪೂರ್ಣವಾದಂಥ ಅವ್ರಿಗೆ ಮುಕ್ತವಾದಂಥ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
1992 ಈ ಭಾಗಡು ತಾದಿ ಜರಿದಿತ್ತದು ತಿಂಗಳುಗಟ್ಲೆ ಸಂಚಾರ ಬಂದ್ ಆದಿತ್ತುಂಡು ಪಂಡೆದು ಕಾಂಗ್ರೆಸ್ ಮುಖಂಡರು ಇನಾಯತ್ ಅಲಿ ತೀರ್ಪಾಯರು. ತಾದಿ ಕಾಮಗಾರಿರ್ದು ಉಡುಗೆ ಒರಿ ಗುಂಡಿಗೆ ಬೂರ್ದು ಕೋಮಡುಲ್ಲೆ ಪಂಡೆದು ದೂರ್ನ ಸ್ಥಳೀಯರು ಶಿರೂರು ರೀತಿದ ಅನಾಹುತ ಮುಲ್ಪಲ ನಡಪು ಪಂಡೆದು ಆತಂಕ ವ್ಯಕ್ತಪಡಿಸಾಯರು. ಕುಡ್ಲದ ಅದ್ಯಪಾಡಿ, ಕೆತ್ತಿಕಲ್ ಗುಡ್ಡೆ, ಬಂಟ್ವಾಳದ ಅಮ್ಮುಂಜೆ ತುದೆಬರಿ, ಗೂಡಿನ ಬಳಿ, ಆಲಡ್ಕ, ನಾವೂರ್ದ ಕಡವಿನ ಬಾಗಿಲು, ನೇತ್ರಾವತಿ ಸಂಕ, ಅಣೇಜ ತಾದಿಬರಿ, ಕಂಚಿಗಾರಪೇಟೆ ತಾದಿ ಹಾನಿಯಾಯಿನ ಪ್ರದೇಶ, ಅಜಿಲಮೊಗರು ಮಸೀದಿ, ಬೆಳ್ತಂಗಡಿದ ಮಾಲಾಡಿ ಬೊಕ್ಕ ಲಾಯ್ಲಗ್ ಸಚಿವರು ದಿನೇಶ್ ಗುಂಡೂರಾವ್ ಭೇಟಿ ಕೊರ್ದು ಬರ್ಸದ ಆಯಿನ ನಷ್ಟದ ಬಗೆಟ್ ಮಾಹಿತಿಯನ್ನು ಪಡೆಯುಂಡೇರು.
ಸುದ್ದಿಗೊಂಚಲಿಗೆ ಸ್ವಾಗತ. ತುಳು ನಾಟಕ ಕಲಾವಿದರ ಒಕ್ಕೂಟ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಪಕ್ಕ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಮಂಗಳೂರು ಒಟ್ಟು ಸೇರಿಗೇಡು 25ನೇ ವಾರ್ಷಿಕ ಸಂಭ್ರಮ, ತೌಳವ ಪ್ರಶಸ್ತಿ ಪ್ರದಾನ, ಹಿರಿಯ ಕಲಾವಿದರಿಗೆ ಸನ್ಮಾನ, ಕೀರ್ತಿಶೇಷ ಕಲಾವಿದರ ನೆಂಪು ಕಾರ್ಯಕ್ರಮ, ಬೊಕ್ಕ ಅಸಕ್ತ ಕಲಾವಿದರಿಗೆ ಗೌರವಧನ ವಿತರಣೆ ಕಾರ್ಯಕ್ರಮ ಮಂಗಳೂರು ಪುರಭವನಡೆ ಶುಕ್ರವಾರ ನಡೆತಂಡು.
ತುಳು ನಾಟಕ ಕಲಾವಿದರ ಒಕ್ಕೂಟ ರಿಜಿಸ್ಟರ್ಡ್ ಕುಡ್ಲ ದಕ್ಷಿಣ ಕನ್ನಡ ಜಿಲ್ಲೆ ಬೊಕ್ಕ ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಕುಡ್ಲ ಇನ್ನದ ಒಟ್ಟು ಸೇರಿಗೇಡು 21ನೇ ವಾರ್ಷಿಕ ಸಂಭ್ರಮ, ತೌಳವ ಪ್ರಶಸ್ತಿ ಪ್ರದಾನ, ಹಿರಿಯ ಕಲಾವಿದರಿಗೆ ಮಾನಾದಿಗೆ, ಕೀರ್ತಿಶೇಷ ಕಲಾವಿದರ್ನ ನೆಂಪು ಕಾರ್ಯಕ್ರಮ ಅಂಚೆನೆ ಅಶಕ್ತ ಕಲಾವಿದರಿಗೆ ಗೌರವಧನ ವಿತರಣೆ ಕಾರ್ಯಕ್ರಮವನ್ನು ಕುಡ್ಲದ ಪುರಭವನಡು ಶುಕ್ರವಾರ ಬಯರ್ ನಡಪಾಯರು. ಲೇಸ್ಟ್ ಪಾಲ್ಪಡೆಯಿನ ಮೂಡಬಿದ್ರೆ ಆಳ್ವಾಸ್ ಎಜುಕೇಷನ್ ಟ್ರಸ್ಟ್ದ ಅಧ್ಯಕ್ಷರು ಡಾಕ್ಟರ್ ಎಂ ಮೋಹನ್ ಆಳ್ವಾ ತುಡರ್ ಬೆಳಗಾದ ಲೇಸನು ಉದಿಪನ ಮಲ್ತದು. ಇನಿ ಜಿಲ್ಲೆಡು ಸುಮಾರು 30 ನಾಟಕ ತಂಡ ಇತ್ತದು 2000ರ್ದಲ ಹೆಚ್ಚ ಕಲಾವಿದರು ಉಲ್ಲೇರು. ಒಂಜಿ ಕಾಲಡು ಕನ್ನಡ ರಂಗಭೂಮಿ ಶ್ರೀಮಂತ ಆದಿತ್ತಂಡು. ಆಂಡ ಇನಿ ಐಕ್ ಸರಿಯಾಯಿನ ಸವಾಲು ಕೊರ್ದು ತುಳು ರಂಗಭೂಮಿ ಶ್ರೀಮಂತ ಆತನ ಪಣ ತೆರಿಪಾಯರು.
ಮಲ್ತೊಂದು ಬತ್ತಿನ ಚಿತ್ತನ ಹಿರಿಯ ಕಿರಿಯ ಕಲಾವಿದರ್ನ ಕುಲ್ಲ ತಮ್ಮನ ಪಡೆಪುನ ಚಿತ್ತನ ಮುಕಲ ಮಾತನ್ಲ ಸಾಕ್ಷಿಯಾದ ನಡಪುನ ಚಿತ್ತನ ತುಡರ್ನ ಅರ್ಲಾದು ನಿನ್ನೆಡ್ದು ನಿನ್ನೆಕ್ ಬೊಲ್ಪುನು ಪಾರಾದು ಈ ಪೊರ್ತುಡು ಚಾವಡಿದ ಈ ಲೇಸನು ಉದಿಪನ ಮಲ್ತೊಂದುಲ್ಲೆರ್ ಡಾಕ್ಟರ್ ಎಂ ಮೋಹನ್ ಆಳ್ವೆರ್, ತುಳು ನಾಟಕ ಕಲಾವಿದರ ಒಕ್ಕೂಟ.
ಒಂಜಿ ಹಂತೋಡು ಕರ್ನಾಟಕಡು ಕನ್ನಡದ ರಂಗಭೂಮಿ ಬಾರಿ ಶ್ರೀಮಂತವಾಯಿತು. ಆಂಡ ಇನಿ ನಮ್ಮ ತುಳು ರಂಗಭೂಮಿಲ ಐಕೆ ಸರಿಯಾದ ಸವಾಲು ಕೊರ್ದು ಇನಿ ಕನ್ನಡ ನಾಟಕ ರಂಗಭೂಮಿ ಇಡ್ಲ ಇನಿ ನಮ್ಮ ಈ ಕರ್ನಾಟಕಡು ತುಳು ನಾಟಕ ರಂಗಭೂಮಿ ಬಾರಿ ಶ್ರೀಮಂತವಾದ ಬಾರಿ ಜನಾನುರಾಗ ಒಂದು ಪುನಃ ಎಂಕ್ ಬಾರಿ ಸಂತೋಷ ಕೊಡ್ತುಂಡು. ಒಂಜಿ ಕಾಲೋಡು ಕನ್ನಡ ರಂಗಭೂಮಿ ದಕ್ಕಲು ತುಳು ನಾಟಕಗೂ ಹೆಚ್ಚ ಬೆಲೆ ಕೊರೊಂತಿದ್ದರು. ಆಂಡ ಇನಿ ಅಕುಲು ಅಕ್ಲಿಗೆ ಆಶ್ಚರ್ಯ ಆಪಿನ ರೀತಿ ನಮ್ಮ ಬೆಳೆತಿನ ಬೊಕ್ಕ ಇನಿ ಅಂಕ್ಲೆ ಮನೆ ಪಾಠ ಶುರು ಮಲ್ದೇರು. ಕನ್ನಡ ರಂಗಭೂಮಿಲ ಇನಿ ತುಳು ರಂಗಭೂಮಿಗೆ ವಿಶೇಷವಾಗಿ ನಮ್ಮ ಮನ್ನಣೆ ಕೊರ್ಪಿನ ತೂವೊಂದುಲ್ಲ. ಐತ ಒಟ್ಟುಗು ಇಡೀ ಒಟ್ಟು ನಮ್ಮ ಸಿನಿಮಾ ಒಯ್ದತೆ ತೂಂಡಲ ಇನಿ ನಮ್ಮ ಕಲಾವಿದರ ನಕಲು ಇಡೀ ನಮ್ಮ ರಾಜ್ಯಡು ಕನ್ನಡದ ಭಾಷೆದ ಕನ್ನಡದ ರಂಗಭೂಮಿದ ಬಿತ್ತು ಭಾರಿ ಒಂಜಿ ಪುದರ್ದು ಕಣಪಿನಿ. ಐಡ್ ಬೊಕ್ಕ ನಮ್ಮ ತುಳುಕು ಸಂಬಂಧಪಟ್ಟಿನ ಅವು ಏತು ಬೇತೆ ಬೇತೆ ರೀತಿಯ ಸಂಘಟಕರು ಇನಿ ಒಂಜಿ ಕನ್ನಡ ಕನ್ನಡ ಸಿನಿಮಾನ ಕೊತ್ತಿನೆಲ್ಲ ನಮ್ಮ ತೂವೊಂದುಲ್ಲ. ಆಯ್ತ ಹತ್ರ ಇನಿ ಇಡೀ ಸಿನಿಮಾ ರಂಗವಲ್ಲ ದೆತ್ತೆ ತುಳುನಾಡಲ ಇನಿ ನಮ್ಮ ನಾಟಕ ರಂಗಭೂಮಿಲ ದೆತ್ತೆ ತುಳುನಾಡ ತುಳು ಭಾಷೆಗೆ ಈ ಕರ್ನಾಟಕಡು ವಿಶೇಷವಾದ ಕೆಲಸನು ಮಾತ ಇನಿ ಕಲಾವಿದರನಕುಲು ಮಾತ ಮಲ್ತೊಂದು ಬೈದಿನ ಇನಿ ಭಾರಿ ಸಂತೋಷ.
ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ತಾರ್ನಾಥ್ ಗಟ್ಟಿ ಕಾಪಿಕಾಡ್ ಗುರ್ಕಾರನ್ನು ವಹಿಸಿದು ಹಿರಿಯ ಕಲಾವಿದರಿಗೂ ಸಮ್ಮಾನ, ಅಶಕ್ತ ಕಲಾವಿದರಿಗೂ ಧನ ಸಗಾಯ ದುಂಬುದಿಂಚಲ ಮಲ್ತೊಂದು ಬೈದ. ಇದಕ್ಕೆ ತಂಕ್ಲನ ಅಕಾಡೆಮಿ ಒತ್ತಿರ್ದು ಬೆರಿತಾಂಗ ಕೊರ್ತ. ಮುಲ್ಪ 1 ಕೋಟಿ ಜನ ತುಳು ಪಾತಿರ್ನಕ್ಲು ಉಲ್ಲ. ಆಂಡ ಅವೆತ ಪರಂಪರೆ ಚರಿತ್ರೆನು ಕಟ್ಟುದು ಕೊರ್ನಕ್ಲು ನಾಟಕ ಕಲಾವಿದರು ಪಂಡ ತೆರಿಪಾಯರು.
ನಮ್ಮ ಯಾಪಲ ತರೆತಗ್ಗಾದ ಸೋಲೋಯ್ತು ಸೊಲ್ಮೆ ಸಂದ ಹೊಡಿತನ ಪಂಡ ಅವು ನಾಟಕದ ಕಲೆಗೆ ದಯ ಪಂಡ ಯಾನ್ ಪಂಡೆತ್ತೆ ನಮ್ಮ ನಮ್ಮ ಕಣ್ಣೆದುರೇ ಏತೋ ಭಾಷೆ ಅಳಿಯೊಂದು ಬತ್ತನೇನು ತೂತ. ಇನ್ನು ಕರ್ನಾಟಕದ ಸುಮಾರು 250 ಎಲ್ಲೆಲ್ಲೆಲ್ಲೆಲ್ಲಿ ಭಾಷೆಲುಂಟು. ಯುನೆಸ್ಕೋ ಬಾರಿ ಸ್ಪಷ್ಟವಾದ ಪಂತಂಡು ವಿಶ್ವಸಂಸ್ಥೆ ಅಂಗಸಂಸ್ಥೆಯನ ಯುನೆಸ್ಕೋ ತುಳು ಭಾಷೆಲ ಬಾರಿ ಅಪಾಯಡುಪ್ಪನ ಭಾಷೆ. ಐನ ನಿಖಲು ಒರಿಪಾವನ ಬುಳಿಪಾವನ ಬೇಲೆ ಮಂತಜಾರನಾಂಡ ನಾನೊಂದು 50 ವರ್ಷದ ಬಕ್ಕ ಭಾಷೆದ ಪರಿಸ್ಥಿತಿ ಬಾರಿ ಕಠಿಣವಾದ ಪೂಂದು ನೆಕ್ ಸ್ಪಷ್ಟವಾಯಿನ ಉದಾಹರಣೆ ನಮ್ಮ ಊರುಡೆ ನಮ್ಮ ತೂಪುನಂದಾಂಡ ಕೊರಗ ಸಮುದಾಯದ ಕಲಂಜಿ ಭಾಷೆ ಉಂಟು. ಆ ಭಾಷೆ ಕೊರ್ರ ಭಾಷೆ ಅಂತ ಪನ್ಪೇರು. ಸ್ವತಂತ್ರವಾಯಿನ ಭಾಷೆ ಕನ್ನಡಲಾತ್ತು ಅವು ತುಳುಲಾತ್ತು ಅವು ಕೊರ್ರ ಭಾಷೆ. ಅಕ್ಲ ಜನಸಂಖ್ಯೆ ಅಂತಂದು ಪಂಡ 18,000 ಜನಸಂಖ್ಯೆ, 18,000 ಜನ ಉಳ್ಳೇರಕ್ಲು ದಕ್ಷಿಣ ಕನ್ನಡ, ಉಡುಪಿ ಬೊಕ್ಕ ನಮ್ಮ ಈ ಒಂದು ಕಾಸರಗೋಡು ಈ ಜಿಲ್ಲೆಡೆ 18,000 ಜನ ಇತ್ತಿರ್ನಲ್ಲ. ಇನಿ ಅಕ್ಕಲ್ನ ಭಾಷೆಯನ್ನು ಪಾತಿರ್ನಕ್ಲು ಖಾಲಿ 2,000 1,500 2,000 ಜನ ಮಾತ್ರ.
ನಮ್ಮ ಕಣ್ಣೆದುರು ತೂವೊಂದುಪ್ಪನ. ಅಂಚಾದ ನಮ್ಮ ನಮ್ಮ ಭಾಷೆನ ಅನಿವಾರ್ಯವಾದ ನಿಕಲ್ನ ನಮ್ಮ ಜೋಕುಲು ಕನ್ನಡ ಮೀಡಿಯಮು ಇಂಗ್ಲೀಷ್ ಮೀಡಿಯಮ್ ಆತ ಪೋಂದುಪ್ಪ ಆಂಡ ಇಲ್ಲಡ ಪಾತೆರ್ಗ ನಮ್ಮ ಇಲ್ಲಡ ಪಾತೆರ್ಗ ಇಲ್ಲಡ ಪಾತೆರ್ಂಡ ಖಂಡಿತವಾದಲ್ಲ ಭಾಷೆ ನನೊಂಜಿ 100 ವರ್ಷ ಬದುಕೊಂಡು. ನಿಕಲ್ನ ನಾಟಕದಾದ್ರ ಅವು ನನೊಂಜಿ 100 ವರ್ಷ ಬದುಕೊಂಡು. ಅನೇದಾದ್ರ ನಾಟಕ ಕಲಾವಿದರಿಗೆಲ್ಲ ನಾಟಕ ತಂಡಗಲ ನಮ್ಮ ಪ್ರೋತ್ಸಾಹ ಕೊರಡು.
ಕೀರ್ತಿಶೇಷ ಕಲಾವಿದರ್ನ ನೆಂಪು ಕಾರ್ಯಕ್ರಮನ ಹಿರಿಯ ನಾಟಕ ನಿರ್ದೇಶಕರು ಡಾಕ್ಟರ್ ಸಂಜೀವ ದಂಡಕೇರಿ ನಡಪಾದ ಕೊರಿಯರು. ಕೀರ್ತಿಶೇಷ ಕಲಾವಿದರು ಸೀತಾರಾಮ್ ಕುಲಾಲ್, ರತ್ನಾಕರ್ ರಾವ್ ಕಾವೂರು, ಧನಂಜಯ್ ಕೊಲ್ಯ, ಮಾಧವ ಚಪ್ಪುಪಟ್ನ ಮೊಕ್ಲಿನ ಭಾವಚಿತ್ರಗ್ ಪುಷ್ಪಾಂಜಲಿ ಅರ್ಪಿಸಾಯರು. ಹಿರಿಯ ನಾಟಕಕಾರರು ಶ್ರೀ ಬಿ ಭೋಜ ಸುವರ್ಣ, ಹಿರಿಯ ನಾಟಕಕಾರೆ ನಟೆ ನಿರ್ದೇಶಕರು ಪ್ರಭಾಕರ್ ಕಲ್ಯಾಣಿ ಪೆರ್ಡೂರು, ಹಿರಿಯ ನಾಟಕಕಾರರು ಸಾಹಿತಿ ನಿರ್ದೇಶಕರು ಪರಮಾನಂದ ವಿ ಸಾಲ್ಯಾನ್, ಹಿರಿಯ ರಂಗನಟಿ ಶ್ರೀಮತಿ ಜಯಶೀಲಾ ಮರೋಳಿಯರಿಗೆ ತೌಳವ ಪ್ರಶಸ್ತಿ ಕೊಡ್ದು ಗೌರವಿಸಾಯರು. ಅಂಚೆನೆ ಹಿರಿಯ ಕಲಾವಿದರಿಗೆ ಮಾನಾದಿಗೆನ್ ಮಲ್ತೇರು. ಕುಡ್ಲ ಮಹಾನಗರ ಪಾಲಿಕೆದ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು, ಕುಡ್ಲ ಕರ್ನಾಟಕ ಪಾಲಿಟೆಕ್ನಿಕ್ the ವಿಶ್ರಾಂತ ಪ್ರಾಂಶುಪಾಲರು ಬಾಬು ದೇವಾಡಿಗ, ಕಟೀಲು ಶ್ರೀ ಡೆವಲಪರ್ಸ್ ಮಾಲಕರು ಗಿರೀಶ್ ಎಂ ಶೆಟ್ಟಿ, ಕುಡ್ಲ ಅಸ್ತ್ರ ಗ್ರೂಪ್ ಮುಖ್ಯಸ್ಥರು ಲಂಚು ಲಾಲ್, ಲಯನ್ಸ್ ಜಿಲ್ಲೆ 317 ಡಿತ associate cabinet secretary lion Asha Nagaraj, Kuttethur MRPL contractor association the ಅಧ್ಯಕ್ಷರು ಸಂತೋಷ್ ಪೂಂಜಾ, ಕುಡ್ಲ ಶಬರಿ ಕ್ಯಾಟರರ್ಸ್ ಮಾಲಕರು ರಾಜೇಶ್ ಶೆಟ್ಟಿ, ಶಕ್ತಿನಗರ ಪದವ್ ಫ್ರೆಂಡ್ಸ್ ಕ್ಲಬ್ ಅಧ್ಯಕ್ಷರು ಕುಶಾಲ್ ಕುಮಾರ್, ನೀರ್ಮಾರ್ಗ ಬ್ರಹ್ಮಶ್ರೀ ನಾರಾಯಣಗುರು ಬಿಲ್ಲವ ಸೇವಾ ಸಂಘದ ಅಧ್ಯಕ್ಷರು ಸತೀಶ್ ಹಂಚನ್, ತುಳು ನಾಟಕ ಕಲಾವಿದರನ್ನು ಒಕ್ಕೂಟದ ಅಧ್ಯಕ್ಷರು ಲಯನ್ ಕಿಶೋರ್ ಡಿ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಕುಮಾರ್ ಮಲ್ಲೂರು, ಕೋಶಾಧಿಕಾರಿ ಮೋಹನ್ ಕೊಪ್ಪಳ ಕದ್ರಿ, ಕ್ಷೇಮನಿಧಿ ಪ್ರಧಾನ ಸಂಚಾಲಕರು ಪ್ರದೀಪ್ ಆಳ್ವ ಬೊಕ್ಕ ಒಕ್ಕೂಟದ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಸರ್ವ ಸದಸ್ಯರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ವಿನಾಯಕ ಚಪ್ಪು ಪ್ರಾರ್ಥನೆ ಪಂಡೇರು. ಲಕ್ಷ್ಮಣ್ ಕುಮಾರ್ ಮಲ್ಲೂರು ಸಭೆ ನೆತ್ಕೊಂಡು ಪ್ರಾಸ್ತಾವಿಕ ಪಾತೆರ ಪಂಡೇರು. ಎಚ್ ಕೆ ನಯನಾಡು ಸಭೆ ಸ್ಥಾರಿಕೆ ಮಲ್ತೇರು. ಗೋಕುಲ್ದಾಸ್ ಕದ್ರಿ ಸೊಲ್ಮೆ ಸಂದಾಯರು.
ಮುಖ್ಯದ ಬಂದುಲೆ ಇಡೆಗ ಪೊಸಕುರಲ್ದ ಇನ್ನಿತ ಸುದ್ದಿಗೊಂಚಲು ಮುಗಿತೊಂದುಲ್ಲ. ನಿರಂತರ ಸುದ್ದಿ ವಿಶೇಷತೆಗೆ ಎಪಲಾತು ಒಂದು ಪ್ಲೇ POSAKURAL 24x7.